ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಈ ಒಂದು ನಾನು ಏನು ತೋರಿಸ್ತಾ ಇದ್ದೀನಲ್ಲ ಇಯರಿಂಗ್ಸು, ಈ ಇಯರಿಂಗ್ಸ್ನ ಫುಲ್ ಡೀಟೇಲ್ಸ್ ನಾನು ಹೇಳ್ತಾ ಇದ್ದೀನಿ. ಇದು ಬಂದು ಡೀಟೇಲ್ಸ್ನ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನೀವು ಇನ್ನೂ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಈ ಒಂದು ಇಯರಿಂಗ್ಸ್ ಬಂದು ಹದಿಮೂರು ಗ್ರಾಮ್ ಇದೆ. ಸೊ ಇದು ಬಂದು ಗೋಲ್ಡ್ ಬಂದು ಯಾವ ಮೆಟೀರಿಯಲ್ ಅಂದರೆ ಇವಾಗ ಗೋಲ್ಡಲ್ಲೂ ಕೂಡ ಹಲವಾರು ವೆರೈಟಿ ಇದೆ. ಬ್ಲ್ಯಾಕ್ ಮೆಟಾಲಿಕ್ಕು, ಹಾಗೆ ಮೆಟಾಲಿಕ್ಕು, ಆ್ಯಂಟಿಕ್ಕು, ರೋಸ್ ಗೋಲ್ಡು ಈ ರೀತಿಯಾದಂತಹ ವೇರಿಯಂಟ್ಸ್ ಇದೆ. ಬಟ್ ಈ ಓಲೆ ಬಂದು ಏನು ಈ ಗೋಲ್ಡ್ ಇದೆಯಲ್ಲ, ಇದು ರೋಸ್ ಗೋಲ್ಡ್ ಅಂದರೆ ಇದು ಆ್ಯಂಟಿಕ್ಕಿಗೂ ಸ್ವಲ್ಪ ಬಿಲಾಂಗ್ ಆಗುತ್ತೆ, ಹಾಗೆ ರೋಸ್ ಗೋಲ್ಡು ನೀವು ನೋಡ್ತಾ ಇರ್ಬೋದು. ಕೆಲವೊಂದೊಂದು ಇವಾಗ ಫಿನಿಶಿಂಗ್ ಬಂದು ಫಿನಿಶಿಂಗ್ ಬಂದು ಕೆಳಗಡೆ ಬಂದು ಒಂದು ಆ್ಯಂಟಿಕ್ ಫಿನಿಶಿಂಗ್ ಇದೆ, ಮೇಲೆ ಬಂದು ಒಂಥರ ಪಿಕಾಕ್ ಥರ ಇದೆ. ಸೊ ಇದು ಬಂದು ತರ್ಟೀನ್ ಗ್ರಾಮ್ಸ್ ಇದೆ, ಗೋಲ್ಡ್ ಬಂದು ಟೆನ್ ಗ್ರಾಮ್ಸು, ಇನ್ ತ್ರೀ ಗ್ರಾಮ್ಸ್ ಏನಿದೆ ಇದೆಲ್ಲ ಏನು ಸ್ಟೋನ್ಸ್ ಇದೆಯಲ್ಲ, ಸೊ ಇದು. ಹಾಗೆ ಇದರ ಟೋಟಲ್ ಕಾಸ್ಟ್ ಬಂದು ಎಪ್ಪತ್ತೈದು ಸಾವಿರದ ನಾನ್ನೂರ ಆಯಿತು. ಸೊ ನಾನು ಕೊಟ್ಟಿದ್ದು ಎಪ್ಪತ್ತೈದು ಸಾವಿರ ಅಷ್ಟೇ. ಸೊ ರೌಂಡ್ ಫಿಗರ್ ಎಪ್ಪತ್ತೈದು ಸಾವಿರ ಆಯಿತು ಅಷ್ಟೇ. ಬಟ್ ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕಾದಂತಹದ್ದು ಸ್ಟೋನಿಗೂ ಕೂಡ ಹದಿಮೂರು ಗ್ರಾಮು ಅಂತಲೇ ಲೆಕ್ಕ ಹಾಕ್ಕೊಂಡು ಮೂರು ಗ್ರಾಮ್ ಎಕ್ಸ್ಟ್ರಾ ಅಮೌಂಟ್ನ ಅವರು ಇಸ್ಕೊಂಡಿದ್ದಾರೆ. ಸೊ ನೀವು ಯಾವುದೇ ಒಂದು ಗೋಲ್ಡ್ ಪರ್ಚೇಸ್ ಮಾಡಬೇಕಾದ್ರೆ ಗಮನಿಸಬೇಕಾದಂತಹ ಅಂಶ ಏನಪ್ಪ ಅಂತ ಅಂದರೆ, ಅರಳು ಅಂದರೆ ಸ್ಟೋನ್ಸ್ ಏನಿದೆ ಅದಕ್ಕೆ ಕೆಲವರು ಪ್ರೈಸಸ್ನ ಹಾಕ್ತಾರೆ, ಇನ್ನು ಕೆಲವರು ಪ್ರೈಸಸ್ನ ಹಾಕಲ್ಲ. ಪ್ರೈಸಸ್ ಹಾಕಿದ್ರು ಆಫ್ ಅಮೌಂಟ್ ಇರುತ್ತೆ. ಸೊ ಈ ಸ್ಟೋನ್ಸ್ ಅಮೌಂಟನ್ನು ನೀವು ಸ್ವಲ್ಪ ಗಮನ ಹರಿಸಿ ತಗೋಬೇಕು, ಯಾಕಂದರೆ ಫುಲ್ ಗೋಲ್ಡ್ ರೇಟನ್ನು ಅದ್ರ ಮೇಲೆ ಹಾಕಿ ತೊಗೊಬೇಡಿ ನೀವು. ಸೊ ಸಪ್ರೇಟ್ ಸ್ಟೋನ್ಗೆ ಇಷ್ಟು ಅಂತ ಅಮೌಂಟನ್ನು ಕೊಟ್ಟು ನೀವು ತಗೊಳ್ಳಿ. ಯಾಕಂದರೆ ಈ ಒಂದು ಗೋಲ್ಡ್ ಏನು ಇಯರಿಂಗ್ಸ್ ತಗೊಂಡಿರೋದು ಏನಿದೆಯಲ್ಲ, ಸೊ ಇದಕ್ಕೆ ನಾವು ಒಂದು ಗ್ರಾಮ್ ಚಿನ್ನದ ಅಮೌಂಟ್ ಏನಪ್ಪ ಇದೆ ಅದು ಅದೇ ಪ್ರೈಸನ್ನು ನಾವು ಸ್ಟೋನ್ಗೂ ಕೊಟ್ಟು ತಗೊಂಡ್ರೆ ಅದು ಲಾಸ್ ಆಗುತ್ತೆ. ಯಾಕಂದರೆ ಇದನ್ನು ನಾವು ಮತ್ತೆ ರೀಸೇಲ್ ಮಾಡ್ತೀವಿ ಅಂತ ಅಂದಾಗ ಸ್ಟೋನ್ಸ್ನ ಒಡೆದಾಕ್ತಾರೆ, ಒಡೆದಾಕಿ ಆ ಗೋಲ್ಡ್ ಮಾತ್ರ ಬರ್ನ್ ಮಾಡ್ತಾರೆ. ಸೊ ಈ ರೀತಿಯಾಗಿ ಬರ್ನ್ ಮಾಡಿದಾಗ ನಮಗೆ ಸಿಗುವಂಥದ್ದು ಸ್ಟೋನ್ ಹಾರ್ಡ್ಲಿ ಗೋಲ್ಡ್ ಅಷ್ಟೇ ಸಿಗೋದು ಇಲ್ಲಿ ನಮಗೆ. ಸೊ ಹಾಗಾಗಿ ಸ್ಟೋನ್ಸ್ಗೆ ತಗೊಳ್ಳಲ್ಲ ಅವರು ಅಮೌಂಟನ್ನು, ಹಾಗೆ ನಮಗೂ ಕೂಡ ರೀಸೇಲ್ ಮಾಡಬೇಕಾದ್ರೆ ಕೊಡೋದಿಲ್ಲ. ಸೊ ಹೀಗಾಗಿ ನೀವು ಸ್ಟೋನ್ಸ್ ತಗೋಬೇಕಾದ್ರೆ ಪ್ರೈಸನ್ನು ಸ್ವಲ್ಪ ಗಮನ ಹರಿಸಿ, ಹಾಗೆ ಸ್ಟೋನ್ಸಲ್ಲಿ ಅವರು ಕೂಡ ತುಂಬ ಕಮ್ಮಿ ಮಾಡ್ಕೋತಾರೆ, ಬಾರ್ಗೇನ್ ಮಾಡಿ ಸ್ಟೋನ್ಸ್, ಯಾಕಂದರೆ ಅವರಿಗೆ ಬಿಟ್ಟಿರೋದು, ಅವ್ರು ಯಾವುದೇ ರೀತಿಯಾದಂತಹ ಟ್ಯಾಕ್ಸ್ನ ಗೋಲ್ಡ್ಗೆ ಕಟ್ಟೋ ರೀತಿ ಸ್ಟೋನ್ಸಿಗೆ ಕಟ್ಟಲ್ಲ, ಓಕೆನಾ. ಆಚಾರ್ಯ ಅವರು ಅಥವಾ ಏನೇ ಏನು ಶೋರೂಮ್ಸ್ ಇದೆಯಲ್ಲ ಅವರು ಗೋಲ್ಡ್ಗೆ ಮಾತ್ರ ಜಿ ಎಸ್ ಟಿ ಆಗಿರ್ಬೋದು, ಟ್ಯಾಕ್ಸ್ ಆಗಿರ್ಬೋದು ಕಟ್ಟೋದು. ಸೊ ಈ ಒಂದು ಮಾಹಿತಿನ ನಾನು ಕೊಟ್ಟೆ. ಹಾಗೆ ಈ ಒಂದು ಇಯರಿಂಗ್ಸ್ನ ಹೇಗೆ ಸೇವ್ ಮಾಡಿ ಅಮೌಂಟ್ನ ತಗೊಳ್ಳೋದು ಅಂತ ಅಂದರೆ, ಮಂತ್ಲಿ ಮಂತ್ಲಿ ಇಷ್ಟಿಷ್ಟು ಅಮೌಂಟ್ ಅಂತ ನೀವು ಮಾಡ್ಕೊತಾ ಬಂತು ಅಥವಾ ಚೀಟಿ ಅಮೌಂಟ್ನ ಮಾಡ್ಕೊತಾ ಬಂತು ಅಂತ ಅಂದರೆ ನಿಮಗೆ ಹತ್ತತ್ರ ಐವತ್ತರಿಂದ ಅರವತ್ತು ಎಪ್ಪತ್ತು ಸಾವಿರ ಉಳಿಸ್ಬೋದು ತಿಂಗಳಿಗೆ. ಇಷ್ಟು ಹೇಗೆ ಅಂದರೆ ಲಾಸ್ಟ್ ಎರಡು ವೀಡಿಯೋದಲ್ಲಿ ನಾನು ಮೆನ್ಷನ್ ಮಾಡಿ ಹೇಳಿದ್ದೀನಿ ಬಜೆಟಿಂಗಲ್ಲಿ, ಅಲ್ಲಿ ನೋಡಿ. Thank you.